ನಮಸ್ಕಾರ ಪ್ರಿಯ ವೀಕ್ಷಕರೇ, ನಿಮ್ಮ ಮನೆಯ ಮೇಲೆ ಅಥವಾ ನಿಮ್ಮ ವ್ಯಾಪಾರ ವ್ಯವಹಾರಗಳ ಮೇಲೆ ಅತಿ ಕೆಟ್ಟ ದೃಷ್ಟಿಗಳು ಬಿದ್ದಿದ್ರೆ ಅಥವಾ ಯಾರೊಬ್ಬರಿಂದಲಾದರೂ ಅನೇಕ ಸಮಸ್ಯೆಗಳನ್ನು ನೀವು ಎದುರಿಸ್ತಾ ಇದ್ದರೆ ಈ ಒಂದು ದೃಷ್ಟಿದೋಷಕ್ಕೆ ಅಥವಾ ನೀವು ಸಮಸ್ಯೆಗಳನ್ನು ಕೊಡ್ತಾ ಇರುವಂಥ ಆ ವ್ಯಕ್ತಿಯನ್ನು ನಿಮ್ಮತ್ತ ನಿಮ್ಮ ಕೈವಶ ಮಾಡಿಕೊಳ್ಳುವ ಅತಿ ಶಕ್ತಿಶಾಲಿ ಪ್ರಭಾವಿ ತಂತ್ರ ಒಂದಿದೆ. ಆ ದಿವ್ಯ ತಂತ್ರವನ್ನು ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಂದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಅನೇಕ ಸಮಸ್ಯೆಗಳಿಗೆ, ಗುಪ್ತ ಘನಘೋರ ಸಮಸ್ಯೆಗಳಿಗೆ, ಕಠಿಣ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವಾಗಬೇಕು ಅನ್ನೋದಾದರೆ ಗುರೂಜಿಯವರ ನಂಬರ್ಗೆ ಸಂಪರ್ಕಿಸಿ. ಜೊತೆಗೆ ನಿಮ್ಮ ಅನೇಕ ಸಮಸ್ಯೆಗಳು ಅಥವಾ ನಿಮ್ಮ ಸ್ನೇಹಿತರ ಅನೇಕ ಸಮಸ್ಯೆಗಳಿಗೂ ಪರಿಹಾರ ಬೇಕಾದರೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳೋ ಮೂಲಕ ಅವರ ಕಷ್ಟಕ್ಕೂ ನೆರವಾಗಿ. ಈ ಒಂದು ತಂತ್ರವನ್ನು ಅನುಸರಿಸುವುದಕ್ಕೆ ನಿಮ್ಮ ಬಳಿ ಒಂದು ತೆಂಗಿನಕಾಯಿ, ಒಂದು ಮಣ್ಣಿನ ಮಡಿಕೆ, ಒಂದು ಪೇಪರ್, ಒಂದು ಬಿಳಿ ವಸ್ತ್ರದ ಪೇಪರ್ ಇದ್ದರೆ ಸಾಕು. ಹೌದು ವೀಕ್ಷಕರೇ, ಮಣ್ಣಿನ ಮಡಿಕೆಯ ಮೇಲೆ ತೆಂಗಿನಕಾಯಿಯನ್ನು ಇಡಿ. ಇದನ್ನು ನೀವು ಮಾಡಬೇಕಾದ್ರೆ ನಿಮ್ಮ ಮನೆಯ ಈಶಾನ್ಯ ದಿಕ್ಕಿನ ಎಡೆಗೆ ಕುಳಿತುಕೊಳ್ಳಿ. ಈ ಒಂದು ಪೂಜೆಯನ್ನು ಅಥವಾ ಈ ಒಂದು ತಾಂತ್ರಿಕ ವಿಧಾನವನ್ನು ಅನುಸರಿಸಿ. ನೋಡಿ ವೀಕ್ಷಕರೇ, ಈ ರೀತಿಯಾಗಿ ಮಣ್ಣಿನ ಮಡಿಕೆಯ ಮೇಲೆ ತೆಂಗಿನಕಾಯಿಯನ್ನು ಈಶಾನ್ಯ ದಿಕ್ಕಿನೆಡೆಗೆ ಇರಿಸಿ ಆನಂತರ ಒಂದು ಪೇಪರ್ನಲ್ಲಿ ಈ ರೀತಿಯಾಗಿ ಕಣ್ಣನ್ನು ಬರೆದುಕೊಳ್ಳಿ. ನೋಡಿ, ಈ ರೀತಿಯಾಗಿ ಬರೆದಿರುವಂತಹ ಕಣ್ಣನ್ನು ನಿಮ್ಮ ಕೈಯಲ್ಲಿ ಇಟ್ಕೊಳ್ಳಿ. ನೋಡಿ ವೀಕ್ಷಕರೇ, ಇದನ್ನು ಮಾಡಬೇಕಾದ್ರೆ ನೀವು ಶುಕ್ರವಾರ ಅಥವಾ ಮಂಗಳವಾರ ಮಾಡಿ. ನೀವು ವ್ಯಾಪಾರ ವ್ಯವಹಾರ ಮಾಡೋರಾದರೆ ಕಟ್ಟುನಿಟ್ಟಾಗಿ ಶುಕ್ರವಾರವೇ ಇದನ್ನು ನೀವು ಪಾಲಿಸಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಇಟ್ಟುಕೊಂಡಂಥ ತೆಂಗಿನಕಾಯಿಯ ಮೇಲೆ ಈ ಒಂದು ಪೇಪರನ್ನು, ಅಂದರೆ ದೃಷ್ಟಿ ದೋಷದ ಪರಿಹಾರಕ್ಕೆ ಸೂಚಿಸುವಂಥ ಈ ಒಂದು ಪೇಪರ್ನಲ್ಲಿ ಕಣ್ಣನ್ನು ಬರೆದುಕೊಂಡು ಇಲ್ಲಿ ಇಡಿ. ಈ ರೀತಿ ತೆಂಗಿನಕಾಯಿಯ ಮೇಲೆ ಇದನ್ನು ಜೋಡಿಸಿ ಇದರ ಮೇಲೆ ಒಂದು ಕರ್ಪೂರವನ್ನು ಇಡಿ. ಇಟ್ಟ ನಂತರ ಕರ್ಪೂರ ಹಚ್ಚೋಕಿನ ಮೊದಲು ಈ ಒಂದು ದಿವ್ಯ ಮಂತ್ರವನ್ನು ನೀವು ಬರೋಬ್ಬರಿ ನೂರ ಒಂದು ಬಾರಿ ಜಪಿಸಬೇಕಾಗತ್ತೆ. ನೂರ ಒಂದು ಬಾರಿ ಕಷ್ಟವಾದರೆ ನೀವು ನಲವತ್ತೆಂಟು ಬಾರಿಯೂ ಕೂಡ ಜಪಿಸಬಹುದು. ಓಂ ಭೂಂ ಭೂಂ ದೃಷ್ಟಿದೋಷ ನಿವಾರಣಾ ಫಟ್ ಸ್ವಾಹ ಈ ಒಂದು ದಿವ್ಯ ಮಂತ್ರವನ್ನು ನಲವತ್ತೆಂಟು ಬಾರಿ ಅಥವಾ ನೂರ ಒಂದು ಬಾರಿ ಜಪಿಸಿ ಆ ನಂತರ ಕರ್ಪೂರವನ್ನು ನೀವು ಬೆಳಗಿಸಿ. ಅಂದರೆ ತೆಂಗಿನಕಾಯಿಯ ಮೇಲೆ ದೃಷ್ಟಿದೋಷದ ಒಂದು ಪೇಪರನ್ನು ಏನಿಟ್ಟಿದ್ದೀರಾ ಆ ಒಂದು ದೃಷ್ಟಿಯ ಮೇಲೆ ಕರ್ಪೂರವನ್ನು ಹಚ್ಚಿ ಬೆಳಗಿಸಿ. ಇದನ್ನು ಬೆಳಗುವಾಗ ಸಂಕಲ್ಪ ಮಾಡಿಕೊಳ್ಳಿ, ಯಾರು ನಮಗೆ ಕೆಟ್ಟದನ್ನು ಮಾಡ್ತಿದ್ದಾರೆ ಅಥವಾ ಯಾರು ನಮ್ಮನ್ನು ತುಂಬ ದೃಷ್ಟಿ ಮಾಡ್ತಿದ್ದಾರೆ, ಅವರ ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬೀಳ್ತಾ ಇದೆ, ಅವರ ಹೆಸರನ್ನು ಹೇಳಿ ಉಚ್ಚರಿಸಿ ಈ ಒಂದು ಸಂಕಲ್ಪವನ್ನು ಮಾಡಿಕೊಳ್ಳಿ. ಆನಂತರ ನಿಮ್ಮ ಈಶಾನ್ಯ ದಿಕ್ಕಿನೆಡೆಗೆ, ಅಂದರೆ ನಿಮ್ಮ ಮನೆಯ ಈಶಾನ್ಯ ದಿಕ್ಕಿನೆಡೆಗೆ ಈ ತೆಂಗಿನಕಾಯಿಯನ್ನು ಇಟ್ಬಿಡಿ. ಇಟ್ಟ ನಂತರ ಮುಂದೆ ಬರುವ ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ದಿನ ಈ ಒಂದು ತೆಂಗಿನಕಾಯಿಯನ್ನು ಹರಿಯುವ ನೀರಿನಲ್ಲಿ ಬಿಟ್ಟು ಬನ್ನಿ. ಇದಾದ ನಂತರ ನಿಮಗೆ ಯಾರ ಕೆಟ್ಟ ದೃಷ್ಟಿಯೂ ಬೀಳೋದಿಲ್ಲ, ಎಲ್ಲರೂ ನಿಮ್ಮ ಕೈವಶವಾಗಿರ್ತಾರೆ. ಯಾರು ನಿಮಗೆ ಅನ್ಯಾಯ ಮಾಡಬೇಕು ಅಂದುಕೊಂಡಿದ್ರೋ, ನಿಮಗೆ ತೊಂದರೆ ಕೊಡಬೇಕು ಅಂದುಕೊಂಡಿದ್ರೋ ಅವರು ಕೂಡ ನಿಮ್ಮ ಕೈವಶವಾಗಿಯೇ ಇರುತ್ತಾರೆ. ಈ ಪೂಜಾ ವಿಧಿವಿಧಾನದ ಬಗ್ಗೆ ನಿಮಗೆ ಅನೇಕ ಸಂದೇಹವಿದ್ದಲ್ಲಿ ನೀವು ತಕ್ಷಣವೇ ಗುರೂಜಿಯವರ ನಂಬರ್ಗೆ ಸಂಪರ್ಕಿಸಿ ಹಲವು ಪರಿಹಾರಗಳನ್ನು ಸಾಕ್ಷಾತ್ ಗುರೂಜಿಯವರೇ ನಿಮಗೆ ತಿಳಿಸಿಕೊಡ್ತಾರೆ. ಧನ್ಯವಾದಗಳು.